ಶಿವಮೊಗ್ಗ ಜನತೆಗೆ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಅದೊಂದು ಅತ್ಯದ್ಭುತವಾದಂತಹ ಭಾಷೆ, ಅದೊಂದು ಭಾವನೆಯ ಭಾಷೆ. ಆಚರಣೆ ಬರೀ ಒಂದು ದಿನಕ್ಕೆ ಮಾತ್ರ ಸೀಮಿತವಲ್ಲ, ಅದು ವರ್ಷ ಪೂರ್ತಿ ಆಗ್ಬೇಕು ಅಂತ ಹೇಳ್ತೀವಿ. ವರ್ಷ ಪೂರ್ತಿ ವೇದಿಕೆಯನ್ನ ನಿರ್ಮಿಸಿ ಕನ್ನಡವನ್ನ ಆಚರಣೆ ಮಾಡಿ ಅಥವಾ ರಾಜ್ಯೋತ್ಸವವನ್ನ ಆಚರಣೆ ಮಾಡಿ ಅಂತಲ್ಲ, ವರ್ಷ ಪೂರ್ತಿ ಕನ್ನಡ ಭಾಷೆಯನ್ನ ಮಾತನಾಡೋದ್ರ ಮೂಲಕ ವರ್ಷ ಪೂರ್ತಿ ಶುದ್ಧ ಕನ್ನಡವನ್ನ, ಆಂಗ್ಲ ಮಿಶ್ರಿತ ಕನ್ನಡ ಅಲ್ಲ, ಶುದ್ಧ ಕನ್ನಡವನ್ನ ಬಳಕೆ ಮಾಡೋದ್ರ ಮೂಲಕ, ಕನ್ನಡ ವೃತ್ತಪತ್ರಿಕೆಗಳನ್ನ ಅಥವಾ ದಿನಪತ್ರಿಕೆಗಳನ್ನ ಓದೋದ್ರ ಮೂಲಕ, ಕನ್ನಡ ಸಾಹಿತ್ಯವನ್ನ ಓದೋದ್ರ ಮೂಲಕ, ಕನ್ನಡ ಶಾಲೆಗಳನ್ನ ಉಳಿಸೋದ್ರ ಮೂಲಕ, ಕನ್ನಡ ಕಾರ್ಯಕ್ರಮಗಳನ್ನ ಈ ರೀತಿಯಾಗಿ ಆಯೋಜನೆ ಮಾಡೋದ್ರ ಮೂಲಕ, ಕನ್ನಡವನ್ನ ಪ್ರೋತ್ಸಾಹಿಸೋದ್ರ ಮೂಲಕ ಪ್ರತಿನಿತ್ಯ ನಾವು ಕನ್ನಡವನ್ನ ಬೆಳೆಸ್ಬೇಕು, ಉಳಿಸ್ಬೇಕು. ಅದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಕೂಡ. ಕನ್ನಡ ಅದೊಂದು ಭಾವನೆಯ ಭಾಷೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜನೆಯನ್ನ ಮಾಡಿತ್ತು. ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರೊಂದು ಘೋಷವಾಕ್ಯವನ್ನ ಇಟ್ಕೊಂಡಿದ್ರು. ಏನಂತ ಅಂದ್ರೆ, ಬೆಂಗಳೂರಲ್ಲಿ ಕನ್ನಡ ಉಳಿದರೆ ಕರ್ನಾಟಕದಲ್ಲಿ ಕನ್ನಡ ಉಳಿಯುತ್ತದೆ ಎನ್ನುವಂತಹ ಒಂದು ಘೋಷವಾಕ್ಯವನ್ನ ಇಟ್ಕೊಂಡಿದ್ರು. ಅಂದ್ರೆ ನಮ್ಗೆ ಅರ್ಥ ಆಗತ್ತೆ, ಕರ್ನಾಟಕದಲ್ಲಿ ನಾನು ಕೊನೆ ಬಾರಿ ಬಂದಿದ್ದಾಗೂ ಇದೇ ಮಾತನ್ನ ಹೇಳ್ದೆ, ಬೆಂಗಳೂರನ್ನ ಹೊರತುಪಡಿಸಿದ್ರೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಕನ್ನಡ ಉಳ್ಕೊಂಡಿದೆ. ಆದ್ರೆ ನಾವು ಕನ್ನಡ ಭಾಷೆ ಅಳಿವಿನ ಅಂಚಿನಲ್ಲಿದೆ ಅನ್ನುವಂತಹ ಸವಾಲನ್ನ ಎದುರಿಸ್ತಾ ಇದೀವಿ. ಎಲ್ಲಿ ಅಂತ ಹೇಳಿದ್ರೆ ಅದು ಬೆಂಗಳೂರಲ್ಲಿ. ಆ ಕನ್ನಡ ಭಾಷೆಯ ಉಳಿವಿಗಾಗಿ ಎಷ್ಟೊಂದು ಹೋರಾಟಗಳು ನಡೀತಾ ಇದೆ, ಕನ್ನಡ ಪರ ಸಂಘಟನೆಗಳು ಧ್ವನಿ ಎತ್ತಾ ಇದೆ ಅನ್ನೋದನ್ನ ನಾವು ದಿನನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀವಿ. ಕನ್ನಡ ಭಾಷೆಗೆ ಧ್ವನಿ ಎತ್ತಿದ್ರೆ ನಮ್ಮವರು ಅವ್ರನ್ನ ಕರ್ಕೊಂಡೋಗಿ ಜೈಲಲ್ಲಿ ಕೂರಿಸ್ತಾರೆ. ಬನ್ನಿ ಎಲ್ರು ಕಾವೇರಿ ಹೋರಾಟಕ್ಕೆ ಅಂತಂದ್ರೆ ನಮ್ಮ ಸರ್ಕಾರ ಎಲ್ಲವನ್ನ ಸುಪ್ರೀಂ ಕೋರ್ಟ್ ತಲೆ ಮೇಲೆ ಹಾಕಿ ಆ ಹೋರಾಟಕ್ಕೆ ಮನ್ನಣೆಯನ್ನೇ ಕೊಡೋದಿಲ್ಲ. ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಬರೀ ಅದು ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಿದ್ದ ಅಲ್ಲ, ಅದು ನಾಡಿನ ವಿಚಾರಕ್ಕೆ, ಜಲದ ವಿಚಾರಕ್ಕೆ, ನೆಲದ ವಿಚಾರಕ್ಕೆ, ಅದು ಗಡಿಯ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಹೀಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಕನ್ನಡಿಗರು ಎದೆ ತಟ್ಟಿ ಹೋರಾಟದ ಮನೋಭಾವನೆಯನ್ನ ಬೆಳೆಸ್ಕೊಳ್ಬೇಕು, ಅದನ್ನ ಉಳಿಸುವಂತಹ ಕಾರ್ಯವನ್ನ ಮಾಡಬೇಕು. ಯಾಕೆ ಅಂತಂದ್ರೆ ಹುಟ್ಟುತಃ ಬಂದಂತಹ ಭಾಷೆ ಇದು ಕನ್ನಡ. ಇದು ಅದಕ್ಕಾಗಿ ನಾವು ಅದನ್ನ ಮಾತೃಭಾಷೆ ಅಂತ ಕರಿತೀವಿ. ಆ ತಾಯಿಯ ಎದೆ ಹಾಲಿನಿಂದ ನಮಗೆ ರಕ್ತಗತವಾಗಿ ತುಂಬಿಕೊಂಡಿದೆ ಈ ಭಾಷೆ. ಈ ಭಾಷೆಗೆ ಕನ್ನಡಿಗರು ನಾವೇ ಗೌರವವನ್ನ ಕೊಡ್ಲಿಲ್ಲ ಅಂತಂದ್ರೆ, ಅಥವಾ ಕನ್ನಡ ಭಾಷೆಯ ಬಗ್ಗೆ ನಾವೇ ಧ್ವನಿ ಎತ್ತಿಲ್ಲ ಅಂತಂದ್ರೆ ಇನ್ಯಾರು ಧ್ವನಿ ಎತ್ತುತ್ತಾರೆ ಸ್ವಾಮಿ? ಇದು ನಮ್ಮ ಕರ್ತವ್ಯ. ಹಾಗಾಗಿಯೇ ಕನ್ನಡ ಭಾಷೆ ಭಾವನೆಯ ಭಾಷೆ ಅನ್ನೋದಕ್ಕೆ ನಮ್ಮ ಸವಿತಾ ನಾಗಭೂಷಣ್ ಅವರು ಅತ್ಯದ್ಭುತವಾಗಿ ತಮ್ಮ ಕವಿತೆಯಲ್ಲಿ ಬರೀತಾರೆ. ಏನಂತ? ಅಪ್ಪ ಅಮ್ಮ ಅನ್ನು ಕನ್ನಡ ಉಳಿಯುವುದು, ಕಳ್ಳು ಬಳ್ಳಿ ತಾನೇ ನೆಂಟನು ಬೆಸೆಯುವುದು, ಅಕ್ಕಿ ರಾಗಿ ಅನ್ನು ಕನ್ನಡ ಉಳಿಯುವುದು, ಕಾಳು ಕಡ್ಡಿ ತಾನೇ ಹಸಿವನ್ನು ನೀಗುವುದು ಅಂತ. ನಾವು ಇಂಗ್ಲಿಷನ್ನ ಒಂದು ಪ್ರತಿಷ್ಠೆಯ ಭಾಷೆಯಾಗಿ ಬಳಸಿದೀವಿ. ಅಪ್ಪ ಅಮ್ಮ ಅನ್ನೋದನ್ನ ಕರೆಯೋದಕ್ಕೆ ಬಿಟ್ಟು ಮಮ್ಮಿ ಡ್ಯಾಡಿ ಅಂತ ಕರಿತೀವಿ. ಆ ಮಮ್ಮಿ ಡ್ಯಾಡಿನ ಕಟ್ ಮಾಡಿ ಮಾಮ್ ಡ್ಯಾಡ್ ಅಂತ ಕರಿತೀವಿ. ಅದಷ್ಟೇ ಅಲ್ಲ, ಇದು ಅಕ್ಕ ತಮ್ಮ ಅಣ್ಣ ತಂಗಿ ವಿಚಾರಕ್ಕೂ ಬಂದಾಗ ಬ್ರದರ್ ಸಿಸ್ಟರ್ ಅನ್ನುವಂತಹ ಪದಗಳನ್ನ ತುಂಡಾಕಿ ಸಿಸ್ ಬ್ರೋ ಅಂತ ಕರಿತೀವಿ. ಅಂದ್ರೆ ಇಂಗ್ಲಿಷನ್ನ ನಾವು ಇಂಗ್ಲಿಷ್ ಭಾಷೆಯಲ್ಲಿ ಸಂಬಂಧಗಳನ್ನ ಹೇಗೆ ಕಟ್ ಮಾಡ್ಕೊಳ್ತಾ ಬರ್ತಾ ಇದೀವಿ, ತುಂಡು ಹಾಕೊಳ್ತಾ ಬರ್ತಾ ಇದೀವಿ ಅನ್ನೋದನ್ನ ಈ ಮೂಲಕ ಹೇಳ್ಬೋದು. ಕನ್ನಡ ಭಾಷೆ ಅಪ್ಪ ಅಮ್ಮ ಅಂತ ಕರೆಯುವಾಗ ಆ ಶಬ್ದ, ಆ ಬಂಧ ನಮ್ಮ ನಾಭಿಯಿಂದ ಬರುತ್ತೆ, ನಮ್ಮ ಹೊಕ್ಕಳಿನಿಂದ ಬರುತ್ತೆ. ಅಮ್ಮ ಅನ್ನುವಾಗ ಆ ಸಂಬಂಧ, ಅದಕ್ಕಾಗಿ ಅದನ್ನ ಭಾವನಾತ್ಮಕ ಅಂತ ಕರೀತಾರೆ. ಆದ್ರೆ ನೀವು ಮಮ್ಮಿ ಡ್ಯಾಡಿ ಅಂತ ಕರೆಯುವಾಗ ಅದು ತುಟಿಯ ಎರಡು ದಳಗಳಿಂದ ಮಾತ್ರ ಹೊರಗಡೆ ಬರುತ್ತೆ. ಬರೀ ಬಾಯಿ ಮಾತಿನಲ್ಲಿ ಅಷ್ಟೇ ನಾವು ಮಮ್ಮಿ ಡ್ಯಾಡಿ ಅಂತ ಕರಿತೀವಿ, ಮನಸ್ಸಿನಲ್ಲಿ ಆ ಭಾವನೆ ಇರೋದಿಲ್ಲ. ಆದ್ರೆ ಅಪ್ಪ ಅಮ್ಮ ಅಂತ ಕರೆಯುವಾಗ ಅದು ಕರುಳಿನಿಂದ ಬರುತ್ತೆ. ಹಾಗಾಗಿ ನಾವು ಅದನ್ನ ಕರುಳಿನ ಸಂಬಂಧ ಅಂತ ಕರಿತೀವಿ. ಇಷ್ಟೊಂದು ಅದ್ಭುತವಾದಂತಹ ಶಕ್ತಿ ಇದೆ ನಮ್ಮ ಕನ್ನಡ ಭಾಷೆಗೆ. ಹಾಗಾಗಿ ಇದುವರೆಗೂ ಯಾರ್ಯಾರೆಲ್ಲ ಮಮ್ಮಿ ಡ್ಯಾಡಿ ಅಂತ ಕರಿತಾ ಇದ್ದೀರಾ ಅವರು ಈ ಕೋರಿಕೆಯ ಮೇಲೆಗೆ ಅಪ್ಪ ಅಮ್ಮ ಅನ್ನುವಂಥದ್ದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೋರ್ಕೊಳ್ತೀನಿ. ಭಾವನೆಯ ಭಾಷೆಗೆ, ಮಾತೃಭಾಷೆಗೆ ಗೌರವವನ್ನ ಕೊಡಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.